ಕಟ್ಟುವರ ಇಜ್ಜ?
ಕಟ್ಟುಜಿ ಸರ್.
ಕಟ್ಟುಜಾರ?
ಹಾ, ಕಟ್ಟುಜಿ. ಎಂಕ್ಲೆಗ್ ಸೌಜನ್ಯ ನ್ಯಾಯ ತಿಕ್ಕೊಡು. ಬುಕ್ಕ ಬಡ್ಡಿ ಆಗ್ಲು ಬಡ್ಡಿ ದೆಪ್ಪಿರತ್ತ ಹೌದು ಆಯ್ತು ಎಂಕ್ಲೆಗ್ ತೆರಿಯೋಡು. ಒಂಜಿ ಲಕ್ಷ ಕೊರ್ತಾನ ಐತೆ ಎಂಕ ಜೀವನ ಭದ್ರ ಮಲ್ಪೊಡು ಅಂಡೇರು. ಆಯ್ತಾ ಬಾಂಡ್ ಎಂಕ್ ತಿಗಿತಿಜಿ. ಏನ್ ಕೇಳ್ನಾಗದ ಆಯ್ತಾ ಬನ್ನಿ ಮೂಲೆ ಕೊರ್ತ ಇಲ್ಲುಡು ದೆತ್ತೀರು ಅಂತ ಎಂಕಲ್ಟ ಆಯ್ತಿನ ಕೇಳ್ನಾಗ ಅಂಡೇರು. ತಾನ ಕಟ್ಟುಜಿ ಅಂದ್ರೆ ಎಂಕ್ಲೆ ಕಟ್ಟಿರ ಆಪುಜಿ. ನೆಕ್ ತುಂಬ ಒಂಜಿ ರೂಪಾಯಿ ಎಂಕಲ ಬಾಕಿ ಮಲ್ತನಾಗ್ಲತ್ತು ನಾನ್ಲ ಬಾಕಿ ಮಲ್ಪುಜ. ಎಂಕ್ಲೆಗ್ ಬ್ಯಾಂಕ್ ಪಾಸ್ ಪುಸ್ತಕ ಬರ್ಲಿ ಕಟ್ಟು ಬಂಡ ದುಂಬಳ ಕೊರ್ಪುಜಿ ಎಡ್ದು ಬುಕ್ಕಲ ಕೊರ್ಪುಜಿ. ಒಂಜಿ ರೂಪಾಯಿ ಕಟ್ಟುಜಿ ಮಲ್ಪುನ ಮಲ್ಪುಲೆ ಬಂಡ. ಪೂರ ಲೆಕ್ಕ ಮಾಡ್ತಾರೆ. ಲೆಕ್ಕ ಮಲ್ತು ಬಂಡೇರು ಐವತ್ತು ಒಂಬತ್ತು ಸಾವಿರ ಆವಡು. ಎಂಗ್ಲ ಸಂಗುಡಿತನ ಒಂಜಿ ಒಂಜಿ ಪಕ್ಕಡೆ ಬಂಡೇರು ಆರೆಗ್ ಒಂಜಿ ಲಕ್ಷ ರೂಪಾಯಿ ದೆತ್ತು ಕೊರ್ಪಾರ ಕೇನ್ಲೆ ಕೇನ್ಲೆ ಅಂಡೇರು. ಲೋನ್ ತಿಕ್ಕುಂಡ ತಿಕ್ಕಡೆ ಎನ್ನ ಸಾಲ ಪೋಪುಂಡ ಪಾಡು ಒಂಜಿ ರೂಪಾಯಿ ಕಟ್ಟುಜಿ ಬಂಡೆ.
ಟ್ರಸ್ಟ್ ಹಿಡ್ದು ನಿಕ್ಲೆ ಸಾಲ ಬೈದಿನಿ. ಟ್ರಸ್ಟ್ ಎಂಚ ತೋಜ ಸಾಲ ಎಂಕುಲು ಕಮಲ ಮೇರೆಗೆ ಒಂಜಿ ಲಕ್ಷ ದಾನ ಮಲ್ತದ. ಟ್ರಸ್ಟ್ ಅಕೌಂಟ್ ಹಿಡ್ದು ನಿಕ್ಲಿನ ಅಕೌಂಟ್ ಬೈದಿಂಡು. ದಯಪಂಡ ಅಕ್ಲೆಗೆ ದಾಖಲೆ ಎಂಕುಲು ಕೊರ್ತಾ ಪನ್ಪುನಕ್ಕೆ ದಾಖಲೆ, ಎಂಕುಲು ದಾನ ಮಲ್ತದ ಪನ್ಪುನಕ್ಕೆ ದಾಖಲೆ. ಆಂಡ ನಿಕ್ಲು ಎಂಚ ಕೊಡ್ತಾರೆ? ಕ್ಯಾಶ್ ಕೊಡ್ತಾರೆ. ನಿಕ್ಕಲ್ ಕೊರ್ನೆಕ್ ಓಲ ದಾಖಲೆ ಇಜ್ಜಿ. ಖಾಲಿ ಒಂಜಿ ಪುಸ್ತಕಡು ಬರೆತಿನ ಮಾತ್ರ ಅವು ದಾಖಲತ್ತು. ಅವು ದಾಖಲೆ ಆಪುಜವು. ಬ್ಯಾಂಕ್ ನಿಕ್ಕಲೇ ಪೋದು ಕಟ್ಟದಿಪ್ಪೊಡು. ನಿಕ್ಕಲ್ ಕಟ್ಟದಿನ ಅವಳು ಸ್ಟೇಟ್ಮೆಂಟ್ ಬೋರ್ಡು, ಪಾಸ್ ಪುಸ್ತಕ ಎಂಟ್ರಿ ಇಪ್ಪೊಡು, ಉಳಿತಾಯ ಕಟ್ಟದಿನ ಅಂಚನ್ನ ಮಾತ್ರ ಒಂದು ಲೀಗಲ್. ಐನ್ ಪರ್ಸೆಂಟ್ ಬಡ್ಡಿಯೇ ಕಟ್ಟರೆ ಇಪ್ಪುಂಡು. ಏಪ ನಿಕ್ಕಲು ಪಾಸ್ ಪುಸ್ತಕ ಎಂಟ್ರಿ ಅಂಡ ನಿಕಲೆ ಕಟ್ಟರೆ ಇಪ್ಪುಂಡು ಐನ್ ಪರ್ಸೆಂಟ್ ಮಾತ್ರ. ಒಂದು ಪಾಸ್ ಪುಸ್ತಕ ಎಂಟ್ರಿ ಇಜ್ಜ ಇನ್ನರ್ದಾರ ನಿಕ್ಲೆ ಒಂಜಿ ಲಕ್ಷಕ್ಕೆ ಎರಡು ಲಕ್ಷ ಕಟ್ಟರೆ ಬರ್ತಾರೆ. ಅಕಲೆ ಎಂಚ ಪೇರು ಎಂಕುಲು ದಾನ ಮಲ್ತೊಂದುಲ್ಲ, ನಿಕ್ಲೆಗ್ ಒಂಜಿ ಲಕ್ಷ ದಾನ ಮಲ್ತದ ಅಂದು ತೊಜಪವೇರು. ಆಂಡ ಮೂಲು ನಿಕ್ಲೆರ್ದು ಕ್ಯಾಶ್ ಕಲೆಕ್ಷನ್ ಮಲ್ತೊಂದುಲ್ಲ. ಯಾನಲ ಮೂಜಿ ಲಕ್ಷ ಸಾಲ ದೆತ್ತಿನ ಧರ್ಮಸ್ಥಳ ಸಂಗಡು ಒಂಜರ ವರ್ಷ ಆಂಡ್ ನೆತ್ತ ಮಿತ್ತು ಹೋರಾಟ ಮಲ್ತೊಂದುಲ್ಲ. ಎನ್ನ ದಾಖಲೆ ಎಂಕ್ ತಿಕ್ಕು ಎಲ್ಲ ತಿಕ್ಕನಲೆ ಯಾನ ಎಲ್ಲಂದಕ್ಕೂ ಕಟ್ಟುವೆ. ಯಾನಕ್ಕೆ ಎನ್ನ ದಾಖಲೆ ಎಂಕ್ ಕೊರ್ಲೆ ಇಜ್ಜಿಂದ ಯಾಲ್ನ ಕಂಪ್ಲೇಂಟ್ ಕೊರೊಂದುಲ್ಲ, ಯಾಲ್ನ ಕಂಪ್ಲೇಂಟ್ ಕೊರೊಂದುಲ್ಲ. ಈ ಧರ್ಮಸ್ಥಳ ಸಂಗಡ ಆಯಿನ ತೊಂದರೆಗ್ ಐಕ್ ಪರಿಹಾರ ತಿಕ್ಕೋಡು ಕೋರ್ಟುಡೇ ತೀರ್ಮಾನ ಆಡು. ಬೊಕ್ಕ ಕಟ್ಟುನಂಡ ಕಟ್ಟುಗ ಹೈಕೋರ್ಟ್ ಹಿಡ್ದು ತೀರ್ಮಾನ ಬರಡು. ಹೈಕೋರ್ಟ್ ದಕ್ಕಲು ಪೊಕ್ಕಡೆ ತನಿಖೆ ಮಲ್ಪಲೇನ ಆದೇಶ ಕೊರ್ತಿಜೇರು. ನೆತ್ತ ಬಲವಾಯಿನ ಸಾಕ್ಷಿನ ಪೂರ ಎಂಕುಲು ಕೊರ್ತ. ಎಂಕುಲು ಒಂಜರ ವರ್ಷದ ಇಂಚ ಪಣೊಂದುಲ್ಲ ದಾಖಲೆ ತೋಜಪದ ಪಣೊಂದುಲ್ಲ. ಅವೇ ದಾಖಲೆ ಎಂಕುಲು ಹೈಕೋರ್ಟ್ಗಳ ಕೊರ್ತ. ಮೊಕ್ಕಲ ಪಣೊಂದಿತ್ತೇರು ನಿಕುಲು ಕೋರ್ಟ್ಗೆ ಪೋಲಿ ಕೋರ್ಟ್ಗೆ ಪೋಲಿ ಕೋರ್ಟ್ ಪೋಲಿ ನಿಕುಲು ವಿಡಿಯೋ ಮಲ್ತು ದಾಯ ಪಾಡೊಂದುಲ್ಲಾರು ಈತ ನಟಕ್ಕೆ ಏನೊಂದಿತ್ತೇರು. ಆಂಡ ಎಂಕುಲು ಕೋರ್ಟ್ ಪೋಪುನ ಕೆಲಸಲ ಮಲ್ತದ ಜನಕಲೇನ ಪಾತೆರ ಪೋನ ಜನಕಲ ಬಂಗನ ಇನ್ ತೊಜಪೋನ ಕೆಲಸ ಮಲ್ತದ. ನೋಡಿ, ಇವರ ಹೆಸರು ಬಾಬು ಅಂತ, ಅವರ ಪತ್ನಿ. ನಿಮ್ಮ ಹೆಸರಿಗೆ ಕಮಲ ಅಂತ ಇದ್ದಾರೆ.
ಕಮಲ.
ಅವರನ್ನು ಕೂಡ ನಾವು ಕೇಳುವ. ಏತು ವರ್ಷದ ಇಂಚ ಸಂಗಡುಲ್ಲಾರು?
ಪತ್ತು ವರ್ಷ ಉಂಟು.
ಪತ್ತು ವರ್ಷ.
ಪತ್ತು ವರ್ಷ ಸಂಘ ಸೇರ್ತಾ ಆತಂಡು. ಫಸ್ಟ್ ಆಜಿ ತಿಂಗಳು ಮುಗಿತಾಯಿ ಬುಕ್ಕ ಪತ್ತು ಸಾವಿರ ಸಾಲ ಕೊರಿಯರು. ಐರ್ದು ಬುಕ್ಕ ಮುಪ್ಪತ್ತು ಸಾವಿರ ಕೊರಿಯರು. ಮುಪ್ಪತ್ತು ಸಾವಿರ ಕೊರ್ತ ಐವತ್ತು ಸಾವಿರ ಕೊರಿಯರು. ಐವತ್ತು ಸಾವಿರ ಕೊರಿಯರು ಒಂಜಿ ಲಕ್ಷ ಮುಟ್ಟ ಕೊರಿಯರು. ಒಂಜಿ ಲಕ್ಷ ಕೊರ್ತಾನ ಇತ್ತೆ ಎಂಕ ಜೀವನ ಭದ್ರ ಮಲ್ಪೊಡು ಅಂಡೇರು. ಐತ ಬಾಂಡ್ ಎಂಕ್ ತಿಗಿತಿಜಿ.
ಜೀವನ್ ಮಧುರ
ಹಾ ಎಂಕು ಕೊಡ್ತಿಜಿ. ಮುರಾಣಿಕೆ ಎನ್ನಗ ಬಂಡೇರು ಅವು ಮದ ಮಲ್ತುಜಿ ಅಂಚೆ ಅಂಚೆ ಸುಮಾರು ಪಂಡೇರು.
ಆಂಡ ಇರು ಕಟ್ಟದಾರು?
ಕಟ್ಟದ ಕಟ್ಟದ.
ಇರೆ ಗೊತ್ತುಂಟು ಕಟ್ಟದಿನ.
ಕಟ್ಟದ ಕಟ್ಟದ. ಏನ್ ಕೆನ್ನಗದಾಯ್ತ ಬನ್ನಿ ಬಾಂಡ್ ಕೊರ್ತುಜಿ ಮೂಲುಂಡು ಮೂಲೆ ಕೊರ್ತ ಇಲ್ಲುಡು ದೆತ್ತೀರು ಅಂತ ಎಂಕಲ್ಟ ಐತಿನ ಕೇಳಣ ಅಂಡೇರು. ಪೂರ ಬತ್ತಿತ್ತೇರು, ಐನ ಅಜ್ಜನ ಬತ್ತಿತ್ತೇರು.
ಇದೇ ಬತ್ತಿದ್ರ?
ಬತ್ತಿತ್ತೇರು ಫಸ್ಟ್ ಸಂಘದಾಗ್ಲು. ಸಂಘದಲ್ಲಿ ಬತ್ತು ಅಂಡೇರು ಕಾಸು ಕಟ್ಟೋಡು ಒಂದು ಕಾಸು ಕಟ್ಟಿರ ಆಪುಜಿ ಅಂಡ ದಾನೆ ಕಟ್ಟು ಜರುಗಂಡೇರು. ದಾನೆ ಕಟ್ಟುಜಿ అంటే ಎಂಕ್ಲೆ ಕಟ್ಟಿರ ಆಪುಜಿ ನೆಕ್ಕು ತುಂಬ ಒಂಜಿ ರೂಪಾಯಿ ಎಂಕಲ ಬಾಕಿ ಮಲ್ತನಾಗ್ಲತ್ತು ನಾನ್ಲ ಬಾಕಿ ಮಲ್ಪುಜ ಎಂಕ್ಲೆ ಬ್ಯಾಂಕ್ ಪಾಸ್ ಪುಸ್ತಕ ಬರ್ಲಿ ಕಟ್ಟುಪೋ ಬಂಡ ಐಕ್ ಕಟ್ಟುಪೋ ಐಕ್ ಐಕ್ ದುಂಬಲ ಕೊರ್ಪುಜಿ ಎಡ್ದು ಬುಕ್ಕಲ ಕೊರ್ಪುಜಿ ಒಂಜಿ ರೂಪಾಯಿ ಕಟ್ಟುಜಿ ಮಲ್ಪುಣ ಮಲ್ಪುಲೆ ಬಂಡ ಮಲ್ಪುಣ ಮಲ್ಪುಲೆ ಒಂಜಿ ರೂಪಾಯಿ ಕಟ್ಟುಜಿ ಅಂತ ಎಂಗ್ಲ ಕಾಸು ಏತ ಹುಡುಗಿ ಅಂಡ ಪೂರ ಲೆಕ್ಕ ಮಾಡ್ತಾರೆ. ಲೆಕ್ಕ ಮಲ್ತು ಬಂಡೇರು ಐವತ್ತು ಒಂಬತ್ತು ಸಾವಿರ ಆವಡು ಒಂದು ಕೊರ್ಪುಜಿ ಬಂಡ ಏಪ ಕೊರ್ಪರ್ಗೆ ಅಂಡೇರು ಕೊರ್ಪುಜಿ ಬಂಡ. ಎಂಗ್ಲ ಸಂಗುಡಿತನ ಒಂಜಿ ಪೊಂಜು ಪೊಕ್ಕಡೆ ಬಂಡೇರು ಆರೆಗೆ ಒಂಜಿ ಲಕ್ಷ ರೂಪಾಯಿ ದತ್ತು ಕೊರ್ಪಾರ ಕೇನ್ಲೆ ಕೇನ್ಲೆ ಏನಂಡೇರು. ಕೇನ್ಲೆ ನನ್ನ ಪೊಕ್ಕಡೆ ಎನ್ನೊಟ್ಟಿಗೆ ಯಾರ್ಲ ಲೋನ್ ದೇತನ ಪುಷ್ಪಂದ್ ಪುದಾರ ಎನ್ನ ಮಾಮಿಯಾರು ಕೇನ್ಲೆ ನಂಡೇರು. ಕೇನ್ಲೆ ಮಣ್ಣಾಗ ಅರ್ವಂಡೇರು ಎಂಚಂದ ಕೇಳ್ನ ಅಗ್ಲು ಉಳ ಇರ್ತು ಪಿದಾಯಿ ಪಿದಾಡು ಜೇರಂದು ಪೊಕ್ಕಡೆ ಲೋನ್ ತಿಕ್ಕುಂಡ ತಿಕ್ಕಡೆ ಎನ್ನ ಸಾಲ ಪೋಪುಂಡ ಪಾಡು ಅಂದು ಒಂಜಿ ರೂಪಾಯಿ ಕಟ್ಟು ಜುವಂಡೆ ಕೇಂಡೆ ನೇರೆಗ್ ಲೋನ್ ಒಂದು ಅವಂಬೇರೆಗ್ ನಂಡೇರು ಲೋನ್ ಕೊರ್ಲೆ ದೇತನಾಡು ನಂಡ ಏನೋ ಇಕ್ಕಲದ್ದಿಂದು ದೇತನಾಡು ನಿಗ್ಲೆ ಗೆಡ್ಡೆ ಆತಂಡು ಕಟ್ಟ್ಯಾರ ಬಂಗಾದನ್ನ ಎನ್ನ ಒಂಜಿ ರೂಪಾಯಿ ನಕ್ಕು ಬಾಕಿ ಆತಂಡ ಕೇಂಡೆ ಬಾಕಿ ಆತಂಡ ಆತ ಜತ್ತ ಬುಕ್ಕದಾನೆ ಎಂದು ಕಟ್ಟು ಜರ ಕಟ್ಟು ಜುವಂಡ ಅಪ್ಪ ಎಂಕಲ ಪೋಪ ಅವು ಪೋಲೆ ನಂಡ ಸೀದಾ ಪೋಯರು.
ನನ್ನ ದಾದ ಕಟ್ಟುವರ ಇಜ್ಜ?
ನಾ ಕಟ್ಟುಜಿ ಸರ್.
ಕಟ್ಟುಜಾರ?
ಹಾ ಕಟ್ಟುಜಿ. ಎಂಕ್ಲೆಗ್ ಸೌಜನ್ಯ ನ್ಯಾಯ ತಿಕ್ಕೊಡು.
ಹಾ
ಬುಕ್ಕ ಬಡ್ಡಿ ಆಗ್ಲು ಬಡ್ಡಿ ದೆಪ್ಪಿರತ್ತ ಹೌದು ಆಯ್ತು ಎಂಕ್ಲೆಗ್ ತೆರಿಯೋಡು.
ತೆರಿಯೋಡು.
ಹಾ ತೆರಿಯೋಡು.
ಅವು ಇತ್ತೆ ಕೋರ್ಟುಗು ಪಾಡ್ದೇರು. ಕೋರ್ಟುಡು ಇತ್ತೆ ಮಾತಾ ಪೊಲೀಸ್ ಸ್ಟೇಷನ್ಗಳ ಈ ಧರ್ಮಸ್ಥಳ ಸಂಘ ಈ S K D R D P Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಮೊಕ್ಕಳು ಅಕ್ರಮವಾದ ಬಡ್ಡಿ ದಂಧೆ ಮಲ್ತೊಂದುಲ್ಲೇರು. ಜನಕ್ಲೆ ಹಿಡ್ದು ಐನು ಪರ್ಸೆಂಟ್ ಹಿಡ್ದು ಜಾಸ್ತಿ ಬಡ್ಡಿ ಕಲೆಕ್ಷನ್ ಮಲ್ತೊಂದುಲ್ಲೇರು. ವಾರದ ಬಡ್ಡಿ ಪಾಡೊಂದುಲ್ಲೇರು. ತಿಂಗಳು ಕಟ್ಟರೆ ಇಜ್ಜನ ರಡ್ಡು ತಿಂಗಳುಗರ ಮೂಜಿ ತಿಂಗಳುಗರ ಕಟ್ಟರೆ ಆರ್ ಬಿ I rules ಇಪ್ಪುನ ಆಂಡ ಮೊಕ್ಕಳು ವಾರ ವಾರ ಬಡ್ಡಿ ದೆತ್ತೊಂದು ನಿಕ್ಲಿಗೆ ಟಾರ್ಚರ್ ಕೊರೊಂದುಲ್ಲೇರು. ಇನ್ಶೂರೆನ್ಸ್ ಮಲ್ಪೋಡು ಅವು ಮಲ್ಪೋಡು ಉಂದು ಮಲ್ಪೋಡು ನಿಕ್ಲೆ ಒತ್ತಡ ಪಾಡ್ದು ನಿಕ್ಲಿಗೆ ಕಟ್ಟರೆ ಬಂಗ ಆಪುಲೆಕ ಅಕ್ಲೆ ಮಲ್ತೊಂದುಲ್ಲೇರು. ನಿಕ್ಲಿಗೆ ನಿಜವಾದ ಇತ್ತೆ ಶ್ರೀಶಕ್ತಿ ನವೋದಯ ಸಂಜೀವಿನಿ ಸಂಘದಕ್ಲೆ ಬಂಗ ಇಜ್ಜಿ ಕಟ್ಟರೆ. ದಯ ಪಂಡ ಅವ್ಲು ಕಟ್ಟರೆ ಕಮ್ಮಿ, ತಿಂಗೊಳುಗರ ಕಟ್ಟರೆ ರಡ್ ತಿಂಗೊಳುಗರ ಮೂರು ತಿಂಗೊಳುಗರ ಕಟ್ಟರೆ ಇಪ್ಪುನ. ಆಂಡ ನಿಕ್ಲೆ ವಾರ ವಾರ ಕಟ್ಟೋಡು, ಅವತ್ತಂದ ಐಕ್ ಕಟ್ಟೋಡು ನೆಕ್ ಕಟ್ಟೋಡು ಅವು ಇಂದು ಪೂರ ಕಟ್ಟೋಡು ಅನ್ನಾಗ ನಿಕ್ಲೆ ಬಂಗ ಆಪುಂಡು. ನಿಕ್ಲೆ ಬಂಗ ಮಲ್ಪುನಿ ಏರು ಕಟ್ಟರೆ ಆವಂದಿಲಕ ಮಲ್ಪುನಿ ಏರು ಮೊಕುಲೆ ಗೊತ್ತಂಡೆ. ಅಂಚಾದ್ ನಿಕ್ಲೆಗೆ ಸಾಲ ಆತಿ ಬ್ಯಾಂಕ್ ದಕಲ್ ನಿಕ್ಲೆ ಸಾಲ ಕೊಡ್ತೀನಿ ಜಾಗಲಿ ಏತಲ ಪನಾಡು ದಾಖಲೆ ತೊಜಪಾಡು ನಿಕ್ಲೆ ಸಾಲ ಬೈದಿನ ಟ್ರಸ್ಟ್ ಹಿಡ್ದು ನಿಕ್ಲೆ ಸಾಲ ಬೈದಿನಿ ಟ್ರಸ್ಟ್ ಎಂಚ ತೊಜಪಾಯರು ಸಾಲ ಎಂಕುಲು ಕಮಲ ಮೇರೆಗೆ ಒಂಜಿ ಲಕ್ಷ ದಾನ ಮಲ್ತದ ಟ್ರಸ್ಟ್ ಹಿಡ್ದು ದಾನ ಮಲ್ತದ ಅಂದ್ರೆ ತೊಜಪಾವೇರು. ಟ್ರಸ್ಟ್ ಅಕೌಂಟ್ ಹಿಡ್ದು ನಿಕ್ಲಿನ ಅಕೌಂಟ್ಗೆ ಬೈದಂಡು ದಯಪಂಡ ಅಕ್ಲಿಗೆ ದಾಖಲೆ ಎಂಕುಲು ಕೊರ್ತಾ ಪನ್ಪಣಕ್ಕೆ ದಾಖಲೆ ಎಂಕುಲು ದಾನ ಮಲ್ತದ ಪನ್ಪಣಕ್ಕೆ ದಾಖಲೆ. ಆಂಡ ನಿಕ್ಲೆ ಎಂಚ ಕೊಡ್ತಾರೆ ಕ್ಯಾಶ್ ಕೊಡ್ತಾರೆ.
ಅಂದ್.
ನಿಕ್ಕಲ್ ಕೊರ್ನೆಕ್ ಓಲ ದಾಖಲೆ ಇಜ್ಜಿ, ಖಾಲಿ ಒಂಜಿ ಪುಸ್ತಕಡು ಬರೆತಿನ ಮಾತ್ರ.
ಪುಸ್ತಕ ಇದು ಮಾತ್ರ ಮಾತ್ರ.
ಅವು ದಾಖಲತ್ತು, ಅವು ದಾಖಲೆ ಆಪುಜವು. ಬ್ಯಾಂಕ್ಗೆ ನಿಕ್ಕಲೇ ಪೋದು ಕಟ್ಟದಿಪ್ಪೊಡು, ನಿಕ್ಕಲ್ ಕಟ್ಟದಿನ ಅವಳು ಸ್ಟೇಟ್ಮೆಂಟ್ ಬೋರ್ಡು, ಪಾಸ್ ಪುಸ್ತಕ ಎಂಟ್ರಿ ಇಪ್ಪೊಡು, ಉಳಿತಾಯ ಕಟ್ಟದಿನ ಅಂಚಣ್ಣ ಮಾತ್ರ ಒಂದು ಲೀಗಲ್.
ಹಾ.
ಐನ್ ಪರ್ಸೆಂಟ್ ಬಡ್ಡಿಯೇ ಕಟ್ಟರೆ ಇಪ್ಪುಂಡು. ಏಪ ನಿಕ್ಕಲು ಪಾಸ್ ಪುಸ್ತಕ ಎಂಟ್ರಿ ಆಂಡ ನಿಕಲೆ ಕಟ್ಟರೆ ಇಪ್ಪುಂಡು ಐನ್ ಪರ್ಸೆಂಟ್ ಮಾತ್ರ. ಇಂದು ಪಾಸ್ ಪುಸ್ತಕ ಎಂಟ್ರಿ ಇಜ್ಜ ಇನ್ನೆರ್ದಾರ ನಿಕ್ಲೆ ಒಂಜಿ ಲಕ್ಷಕ್ಕೆ ಎರಡು ಲಕ್ಷ ಕಟ್ಟರೆ ಬರ್ಪುಂಡು.
ಹಾ.
ಅಕಲೆ ಎಂಚ ಪನ್ಪೇರು, ಎಂಕುಲು ದಾನ ಮಲ್ತೊಂದುಲ್ಲ, ನಿಕ್ಲೆಗ್ ಒಂಜಿ ಲಕ್ಷ ದಾನ ಮಲ್ತದ ಅಂದು ತೊಜಪವೇರು.
ಅಂದ್.
ಆಂಡ ಮೂಲು ನಿಕ್ಲೆರ್ದು ಕ್ಯಾಶ್ ಕಲೆಕ್ಷನ್ ಮಲ್ತೊಂದುಲ್ಲೆರ್.
ಅಂದ್.
S K D R D P ನೆತ್ತ ಮಿತ್ತು ಮಾತ ಕೊಡಿಲ್ಲ ಕಂಪ್ಲೇಂಟ್ ಕೊರೊಂದುಲ್ಲೆರ್. S K D R D P Dharmasthala Sangha ಮೊಕ್ಕಲ್ನ ಮಿತ್ತು ಹೈಕೋರ್ಟ್ ಆದೇಶ ಆತಂಡು ಪೊಲೀಸ್ ಮಹಾನಿರ್ದೇಶಕರು ಆರಿಪ್ಪುನ ಬೆಂಗಳೂರು ಅರೆಗ್ ಹೈಕೋರ್ಟ್ ಆದೇಶ ಆತಂಡು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೊಕ್ಕಲು ಅಕ್ರಮವಾದ ಬಡ್ಡಿ ದಂಧೆ ಮಲ್ತೊಂದುಲ್ಲೇರು, ನಿನ್ನ ತನಿಖೆ ಮಲ್ಪುಲೆ ಎಂದು ಆದೇಶ ಮಲ್ತದೇರು.
ಬೆಂಗಳೂರು ಅಂದು
ಈ ಪೊಲೀಸ್ ಮಹಾನಿರ್ದೇಶಕರು ಮಾತಾ ಪೊಲೀಸ್ ಸ್ಟೇಷನ್, ನಮ್ಮ ಕರ್ನಾಟಕ ರಾಜ್ಯದ ಮಾತಾ ಪೊಲೀಸ್ ಸ್ಟೇಷನ್ಗೆ ಎಂಗ್ಲ ಆದೇಶ ಕಾಪಿಲ ತೊಜಪವ, ಮಾತಾ ಪೊಲೀಸ್ ಸ್ಟೇಷನ್ಗಳ ನೆನ್ನ ಕಡಪುರ್ದೇರು. ನಿಕ್ಕಲ್ನ ಊರುಡ್ಲ ನಿಕ್ಕಲ್ನ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಡು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ದಕ್ಕಲು ಅಕ್ರಮವಾದ ಬಡ್ಡಿ ದಂಧೆ ಮಲ್ತೊಂದುಲ್ಲೇರು, ನೆತ್ತ ಬಗ್ಗೆ ತನಿಖೆ ಮಲ್ಪುಲೆ, ನೆತ್ತ ಕಂಪ್ಲೇಂಟ್ ಬತ್ತಂಡ ದೆತೊಂದು ಐನು ವಿಚಾರಿಸಲೆ ಪನ್ಪುನ ಒಂಜಿ ಮಾತಾ ಪೊಲೀಸ್ ಸ್ಟೇಷನ್ಗಳ ಆದೇಶ ಕೊಡ್ತೇರು.
ಮಲ್ಪುಲೆ.
ಇಂದು ಒವೇ ಒಂಜಿ ಟಿವಿಡ್ ಬರ್ಪುಜಿ, ಪೇಪರ್ಡ್ ಬರ್ಪುಜಿ, ಇಂದು ನಮ್ಮನೆ ಪ್ರಚಾರ ಮಲ್ಪೊಡಾತೆ. ಇಂದು ದಯಪಂಡ ಮಲ್ಲಕ್ಕಲ್ನ ಪೂರ ಗೊತ್ತಿಪ್ಪೊಡು, ಅಕಲ್ ದುಡ್ಡು ಕೊರ್ದು ಮಾತೆರೆಲ್ನ ಪೇಪರ್ ದಕ್ಲೇನ್ ನ್ಯೂಸ್ ದಕ್ಲೇನ್ ಬಾಯಿ ಮುಚ್ಚದೇರು, ಇಜ್ಜಿನ ಕಂಪ್ಲೇಂಟ್ ಕೊರ್ದು ಅಕ್ಲೇನ್ ಪಾಡೊಂದು ಲೆಕ್ಕ ಮಲ್ತದೇರು. ಅಂಚಾದ್ ಎಂಕಲ್ನ ಇಂಚಿನ ಯೂಟ್ಯೂಬ್ ಚಾನಲ್ಡ್ ಪೂರ ಬರ್ಪುಂಡ ಐನು ಮಾತ್ರೆಗಳು ತೆಲಿಪಾಲೆ. ನಿಕ್ಕಲು ಪ್ರತಿಯೊರಿಲಾತಿ ಧರ್ಮಸ್ಥಳ ಸಂಘಡ್ದು ಏರೆಗ್ ಪೂರ ಅನ್ಯಾಯ ಆತಂಡ ಎಂಕುಲು ಈತ್ ವಿಡಿಯೋ ಮಲ್ತು ಪಾಡ್ದ ಪ್ರತಿಯೊರಿಲ್ಲ. ನಿಕ್ಲೆಗ್ ಆರ್ ಬಿ ಐ ನಿಯಮ ಪ್ರಕಾರ ಐನ್ ಪರ್ಸೆಂಟ್ ಬಡ್ಡಿ ಜಾಸ್ತಿ ಕಟ್ಟರೆಜ್ಜಿ, ನಿಕ್ಲೆಗ್ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೊರಡು, ನಿಕುಲೇ ಪೋದು ಬ್ಯಾಂಕ್ ಕಟ್ಟರೆ ಒಂಜಿ ತಿಂಗಳು ರಡ್ಡು ತಿಂಗಳು ಮೂಜಿ ತಿಂಗಳು ಅವು ನಿಕುಲು ತೀರ್ಮಾನ ಮಲ್ಪೆರೆ, ಮೊಕುಲು ವಾರ ವಾರ ಕಟ್ಟೋಡುಂದು ಅಕಲು ತೀರ್ಮಾನ ಮಲ್ಪೆರೆಜ್ಜಿ. ಸಂಘದ ನಿಯಮದ ಪ್ರಕಾರ ಆರ್ ಬಿ ಐ ನಿಯಮದ ಪ್ರಕಾರ ಉಳಿತಾಯಗಳಾತೆ ಉಳಿತಾಯ ನಿಕ್ಲೆಗ್ ಸಪರೇಟ್ ಆದ ಪಾಸ್ ಪುಸ್ತಕ ಬೋರ್ಡು, ಐಕ್ ನಿಕ್ಲೆ ಬಡ್ಡಿ ಕೊರಡು, ಐಟ್ ನಿಕ್ಲು ಏಪ ಬೋರ್ಡು ನಿಕ್ಲೆ ಬಂಗಾಣಗ ಉಳಿತಾಯದ ದುಡ್ಡು ದೆಪ್ಪೆರಾಪುಂಡು, ಅವು ನಿಕ್ಲೆ ಪೋದು ದೆಪ್ಪೆರಾಪುಂಡು. ಆಂಡ ಮೊಕ್ಕಲು ಕೊರ್ಪುಜೇರು. ನಿಕ್ಲೆ ಈತನೆಟ್ಟ ಓಲ ನಿಕ್ಲು ಸಾಲ ದೆಪ್ಪಡನ್ನ ನಿಕ್ಲೆ ಆ ಇನ್ಸೂರೆನ್ಸ್ ಸೇರೋಡು ಈ ಇನ್ಸೂರೆನ್ಸ್ ಸೇರೋಡು ಓಲ ಅಗತ್ಯ ಇಜ್ಜಿ. ಶ್ರೀಶಕ್ತಿ ನವೋದಯ ಸಂಜೀವಿನಿ ಸಂಘ ಕರೆಕ್ಟ್ ಆದ ಆರ್ ಬಿ ಐ ನಿಯಮದ ಪ್ರಕಾರ ನಡತೊಂದುಂಡು. ಐಟ್ ನಿಕ್ಲೆ ಸರ್ಕಾರದ ಸಬ್ಸಿಡಿಲ ಬರ್ಪುಂಡು.
ಆಂಡ ನೆಕ್ಸ್ಟ್ ಮಸ್ತ್ ಜನ ಪ್ರಯೋಜನ ಪಡೆಯೊಂದುಲ್ಲೇರು. ನಿಖಲ್ ಕೂಡ ಐತ ಬಗ್ಗೆ ಸ್ಟಡಿ ಮಲ್ಪ್ಲೆ. ಆ ಸಂಘದ ಲೆಕ್ಕನೇ ಈ ಧರ್ಮಸ್ಥಳ ಸಂಘ ಈ S K D R D ಪಿಲ ಇಪ್ಪೋಡಾಯಿನ. ಆಂಡ ಮೊಕುಲು ದಾದ ಮಲ್ತೊಂದುಲ್ಲೇರು, ನಿಕಲ್ಡ ಹೆಚ್ಚುವರಿ ಬಡ್ಡಿ ವಸೂಲು ಮಲ್ತೊಂದುಲ್ಲೇರು, ಕ್ಯಾಶೇ ಕಲೆಕ್ಷನ್ ಮಲ್ತೊಂದುಲ್ಲೇರು. ಅಕುಲು S K D R D P ದಕುಲು ಬ್ಯಾಂಕ್ ಸಾಲ ಕೊರ್ತಿನ್ನೆ ಇಜ್ಜಿ, ಕೊರ್ದಿತ್ತೆರ್ನ ನಿಕ್ಲೆ ಬ್ಯಾಂಕ್ದ ಪಾಸ್ ಪುಸ್ತಕ ಕೊರಡು, ನಿಕ್ಲ ಪಾಸ್ ಪುಸ್ತಕಡ್ ನಿಕ್ಲೆಗ್ ಸಾಲ ಕೊರ್ತಿನ ಎಂಟ್ರಿ ಬೋರ್ಡು, ನಿಕ್ಕಲು ಕಟ್ಟು ದಿನಲ ಇಟ್ಟು ಎಂಟ್ರಿ ಬೋರ್ಡು, ಉಳಿತಾಯಗಳ ಪಾಸ್ ಪುಸ್ತಕ ಬೋರ್ಡು. ಅಂಚಾದ ನಿಕ್ಲೆಗ್ ಕಪ್ಪು ಹಣ ಈ ಬ್ಲ್ಯಾಕ್ ಮನಿ ನಿಕ್ಲೆ ಕೊರ್ದು ಬಡ್ಡಿ ದಂಧೆಗೆ ಪಾಡ್ದು ನಿಕ್ಲೇನ್ ಸಾಲಡು ಮುರ್ಕಾದು ನಿಕ್ಲ್ ಸೈಪು ಲೆಕ್ಕ ಮಲ್ತೊಂದುಲ್ಲೇರು. ಅಂಚಾದ ಮಾತೆರ್ಲ ಪನ್ಪುನ ನಿಕ್ಲೆ ಏರೇ ಪೂರ ಸಮಸ್ಯೆ ಆತ ನಿಂಕ್ಲು ನಂಬರ್ ಪಾಡುವ ಯಾಕೆ ಫೋನ್ ಮಲ್ಪ್ಲೆ. ಇಡೀ ರಾಜ್ಯಡ್ ಬೇತೆ ಬೇತೆ ತಾಲೂಕಾಡು ಜಿಲ್ಲೆಡಾದ ಎಂಕುಲು ನಂಬರ್ ಕೊರ್ಪ, ಆ ನಂಬರ್ ಆ ಆ ಜಿಲ್ಲೆದಕ್ಲು ನಿಕ್ಲು ಕಾಲ್ ಮಲ್ತದು ನಿಕ್ಲ್ನ ಸಮಸ್ಯೆ ನಿಕ್ಲು ಪನೋಲಿ, ನಿಕ್ಲು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊರೊಲಿ. ಇತ್ತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ದೆತ್ತೊಂದುಲ್ಲೇರು. ದಯಪಂಡ ಪೊಲೀಸ್ ಮಹಾ ನಿರ್ದೇಶಕರೇ ಆದೇಶ ಆತಂಡು ಮಾತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ದೆತ್ತೊನೋಡು ಪಂಡದು ಮೂಲ ಮೊಕುಲುಲ ಕಂಪ್ಲೇಂಟ್ ಕೊರ್ತೇರು. ಅಂಚನೆ ನಿಕುಲ್ಲ ಕಂಪ್ಲೇಂಟ್ ಕೊರ್ಲಿ, ತನಿಖೆ ಆಡು, ತನಿಖೆ ಆಪುನಾಡೆ ಮುಟ್ಟ ಕಟ್ಟುಣೆನು ಉಂತಾಲೆ ಬೊಕ್ಕ ಕಟ್ಟೋಲಿ. ಯಾನಲ ಮೂಜಿ ಲಕ್ಷ ಸಾಲ ದೆತ್ತಿನ ಧರ್ಮಸ್ಥಳ ಸಂಗಡು ಒಂಜರ ವರ್ಷ ಆಂಡ್ ನೆತ್ತ ಮಿತ್ತು ಹೋರಾಟ ಮಲ್ತೊಂದುಲ್ಲ. ಎನ್ನ ದಾಖಲೆ ಎಂಕ್ ತಿಕ್ಕು ಎಲ್ಲ ತಿಕ್ಕನಲೆ ಯಾನು ಎಲ್ಲಂದಕ್ಕೂ ಕಟ್ಟುವೆ. ಯಾನಕ್ಕೆ ಎನ್ನ ದಾಖಲೆ ಎಂಕ್ ಕೊರ್ಲೆ, ಇಜ್ಜಿಂಡ ಯಾನ್ಲ ಕಂಪ್ಲೇಂಟ್ ಕೊರೊಂದುಲ್ಲೆ, ಯಾನ್ಲ ಕಂಪ್ಲೇಂಟ್ ಕೊರೊಂದುಲ್ಲೆ. ನೆಕ್ಸ್ಟ್ the video ಯಾನ ಇನ್ನ ಪಾಡುವೆ. ಈ ಧರ್ಮಸ್ಥಳ ಸಂಗಡ ಆವಿನ ತೊಂದರೆಗ್ ಐಕ್ ಪರಿಹಾರ ತಿಕ್ಕೋಡು, ಕೋರ್ಟುಡೇ ತೀರ್ಮಾನ ಆಡು, ಬೊಕ್ಕ ಕಟ್ಟುನಂಡ ಕಟ್ಟುಗ. ಎಂಕಲೆಡ್ದು ಐನು ಪರ್ಸೆಂಟ್ ಜಾಸ್ತಿ ಈತನಟಗಳು ಬಡ್ಡಿ ತೊಂದರೆ, ಆ ಬಡ್ಡಿದ ದುಡ್ಡು ಬಡ್ಡಿ ಸಮೇತ ಎಂಕ್ಲಿಗೆ ರಿಟರ್ನ್ ತಿಕ್ಕೊಡು, ಉಳಿತಾಯದ ಕಾಸು ಎಂಕ್ಲೆ ಪಿರ ತಿಕ್ಕೊಡು. ಈತನಟ ಡೂಪ್ಲಿಕೇಟ್ ಇನ್ಸೂರೆನ್ಸ್ ಮಲ್ತದ ಎಂಕ್ಲ ಎಂಕ್ಲೇನ ಟಾರ್ಚರ್ ಕೊರ್ದು ಕಲೆಕ್ಷನ್ ಮಲ್ತದೇರು, ಆ ದುಡ್ಡುಗು ಬಡ್ಡಿ ಸಮೇತ ಎಂಕ್ಲೆ ಪಿರ ತಿಕ್ಕೊಡೆ. ಏಳು ಸಾವಿರದ್ದು ಜಾಸ್ತಿ ಜನ ಈತನಟ ಈ ಮೊಕಲ್ನ ಕಿರುಕುಳಡು ಆತ್ಮಹತ್ಯೆ ಮಲ್ತೊಂದು ಸೈತದೇರು. ಅಕ್ಲಿಗೆ ಪೂರ ನ್ಯಾಯ ತಿಕ್ಕೊಡಂಡ ನಿಕುಲು ಒಂಜಿ ಎಡ್ಡೆ ಮನಸ್ಸು ಮಲ್ತದು ಮೊಕಲ ಮಿತ್ತು ಕಂಪ್ಲೇಂಟ್ ಕೊರಡು. ಕಂಪ್ಲೇಂಟ್ ಕೊರ್ದು ಹೈಕೋರ್ಟ್ ಹೊಡ್ದು ತೀರ್ಮಾನ ಬರಡು. ಹೈಕೋರ್ಟ್ ದಕ್ಲು ಪೊಕ್ಕಡೆ ತನಿಖೆ ಮಲ್ಪಲೆಂದು ಆದೇಶ ಕೊರ್ತಿಜೇರು. ನೆತ್ತ ಬಲವಾಯಿನ ಸಾಕ್ಷಿನ ಪೂರ ಎಂಕುಲು ಕೊರ್ತ. ಎಂಕುಲು ಒಂಜರ ವರ್ಷೋಡ್ದಿಂಚ ಪಣೊಂದುಲ್ಲ, ದಾಖಲೆ ತೋಜಪದ ಪಣೊಂದುಲ್ಲ. ಅವೇ ದಾಖಲೆ ಎಂಕುಲು ಹೈಕೋರ್ಟ್ಗಳ ಕೊರ್ತ. ಅಂಚನೆ ಮೊಕಲ ಪಣೊಂದಿತ್ತೇರು, ನಿಕುಲು ಕೋರ್ಟ್ಗೆ ಪೋಲಿ, ಕೋರ್ಟ್ಗೆ ಪೋಲಿ, ಕೋರ್ಟ್ಗೆ ಪೋಲಿ, ನಿಕುಲು ವೀಡಿಯೋ ಮಲ್ತು ದಾಯ ಪಾಡೊಂದುಲ್ಲಾರು ಈತ ನೆಟಕ್ಕೆ ಏನೊಂದಿತ್ತೇರು. ಆಂಡ ಎಂಕುಲು ಕೋರ್ಟ್ ಪೋಪುನ ಕೆಲಸಲ ಮಲ್ತದ, ಜನಕಲೇನ ಪಾತೆರ ಪೋನ ಜನಕಲ ಬಂಗನ ಇನ್ ತೊಜಪೋನ ಕೆಲಸ ಮಲ್ತದ. ಈತನೆಟ ಎಂಕಲ್ನ ಬೇಲೆಡು ಈತನೆಟ ಕರ್ನಾಟಕ ರಾಜ್ಯಡು ಪತ್ತು ಲಕ್ಷ ಜನ ದುಡ್ಡು ಕಟ್ಟಣೇನು ಉಂತದೇರು. ಪತ್ತು ಸಾವಿರ ಕೋಟಿ ಇತ್ತೆ ಬ್ಲಾಕ್ ಆತಂಡು ಏರ್ಲ ಕಟ್ಟೊಂದಿಜ್ಜೇರು. ದಾಲ ವಿಷಯ ಗೊತ್ತಿಜ್ಜನ್ನಕುಲು ಕಟ್ಟೊಂದುಲ್ಲೇರು. ಕಟ್ಟುನಕುಲು ಕಟ್ಟಲೆ, ಎಂಕುಲು ದಾಲ ಪನ್ಪುಜ ಏರೆಗ್ಲಾತಿ ಕಟ್ ಸಾಲದ ತೊಂದೆ ನಿಕುಲು ಕಟ್ಟೋಡೆ. ಆಂಡ ಕಾನೂನು ಉಲ್ಲಂಘನೆ ಮಲ್ತದು, ಹೆಚ್ಚುವರಿ ಬಡ್ಡಿ ಬಾರ್ದು ತೊಂದರೆ ಕೊರ್ದು ವಾರ ವಾರ ಬಡ್ಡಿ ಕಟ್ಟೋಡು ಪಂಡದು ಈತನಟ ಉಪದ್ರ ಕೊರ್ದು ಟಾರ್ಚರ್ ಕೊರ್ದು ನಿಕುಲ್ಡ ಉಸುಲ್ ಮಲ್ದಿ ನಾವು ತಪ್ಪು, ಐಕ ನ್ಯಾಯ ತಿಕ್ಕೋಡೆ ಪಂಡದು ಎಂಕುಲು ಕೇನೋಣ.
ಅಂದು ಸರ್ ಆತಿ ಬೋಡಾಯಿನ.
ಓಕೆ.